ಗಾಳಿ ಕೂಡ ಅಂತ ಸಿಕ್ಕಾಪಟ್ಟೆ ಇದೆ, ಅದು ನಾನ್ ಸ್ಟಾಪ್ ಗಾಳಿ. ಹೇಗಂತಂದರೆ ಸಮುದ್ರದ ಕಡೆಗೆ ಹೋದರೆ ಯಾವ ರೀತಿ ಗಾಳಿ ಬೀಸುತ್ತಲ್ಲ ಸೇಮ್ ಹಾಗೆ ಇಲ್ಲಿ ಮರಗಳೆಲ್ಲ ಅಲ್ಲಾಡ್ತಾ ಉಂಟು. ಆ ಕಡೆ ಈ ಕಡೆ ಎಲ್ಲ ಫುಲ್ ಓಲಾಡ್ತಾ ಪೂರ್ತಿ ನಾವು ಹೊರಗಡೆ ಬಂದರೆ ನಾನು ತೇಲ್ಕೊಂಡು ಹೋಗೋತೀರಿ ತೇಲೋ ಹೋಗೋ ಥರ ಗಾಳಿ ಬೀಸ್ತಾ ಉಂಟು. ಇದಿಷ್ಟು ಒಂದು ಕುಡಿ, ಇದೇ ಥರದ್ದು ಒಂದೊಂದು ಮರಕ್ಕೆ ಮೂರು ಮೂರು ಕುಡಿ ಅಂತ ಇಡಕ್ಕೆ ಹೇಳಿದ್ದಾಳೆ ಅಮ್ಮ. ಮೋಸ್ಟ್ ಖಾಲಿನೇ ಇತ್ತಾಗಿತ್ತು ಇಲ್ಲಿ, ಅಷ್ಟಕ್ಕೂ ಕೂಡ ನೆಟ್ಟಿದ್ವಿ. ಉರುಳು ಉರುಳು ಬಿಟ್ಟಿತ್ತು ನೆಲಕ್ಕೆ, ಈ ಕಡೆ ಆ ಕಡೆ ಪೂರ್ತಿಯಾಗಿ ಬಾಗ್ ಹೋಗಿತ್ತು. ಇಲ್ಲಿ ನೋಡಿ ಈ ಅವಸ್ಥೆಗೆ ಬಂದ್ಬಿಡ್ತು ನಮ್ಮ ಏಲಕ್ಕಿ ಹಿಂಡು. ಅದನ್ನು ಗೆಡ್ಡೆಯಿಂದ ಕಾಲಿಗೆ ಮತ್ತೆ ಒಂದು ಸ್ವಲ್ಪ ಕ್ರಾಸು ಈ ಥರ ಬೇಲಿ ಮಾಡಿದ್ದು ಬಂತು. ಸರಿಸುಮಾರು ಇದು ಒಂದು ಮೂವತ್ತು ವರ್ಷಗಳ ಕಾಲ ಇದೇ ರೀತಿಯಾಗಿ ನಡ್ಕೊಂಡ್ಬಂದಿರೋದು. ಬೇಲಿ ಯಾವುದು ಕೂಡ ಮಾಡಬೇಕಂತ ಅವಶ್ಯಕತೆ ಇರಲಿಲ್ಲ. ಆದರೂ ಜನ್ರೇಷನ್ ಹೋಗ್ತಾ ಹೋಗ್ತಾ ಎಲ್ಲನೂ ಅದೇ ಥರ ಕಾಲ ಇರುವುದಿಲ್ಲಲ್ಲ. ಸೊ ಹಾಗಾಗಿ ನಮ್ಮ ಎಲೆನೇ ತಿಂದಿರೋದು, ಮತ್ತು ಎಲೆ ತಿನ್ಬೇಕಿದ್ರೆ ಜಗಿಯತ್ತೆ ನಾರ್ಮಲ್ ಆಗಿ ದನ, ಆವಾಗ ಬಳ್ಳಿನೂ ಕೂಡ ಸಮೇತ ಅಡ್ಡ ಬೀಳತ್ತೆ. ಹಾಗಾಗಿ ಇದು ಸರಿಯಾಗಿ. ಬಿಸಿಲು ಮಳೆಯು ಕೂಡಿದವು, ಮಂಗನ ಮದುವೆ ಮಾಡಿದರು. ಎಲ್ಲೋ ಒಂದು ಮದುವೆ ಆಗ್ತಾ ಇದೆ, ಊಟ ಕರ್ದಿಲ್ಲ ನಮಗೆ. ಈಗ ಅನುಮಾನ ಬರ್ತಾ ಇದೆ ಮಳೆ ರೂಪದಲ್ಲಿ. ಈ ಫಾಲ್ಸು ಕೂಡ ಇಲ್ಲಿ ಚಂದ ರೆಡಿ ಆಯಿತು ಹೀಗೆ ಮಾಡಿರೋದ್ರಿಂದ. ಇಲ್ಲಿ ನೋಡಿ ದಾರಿ ಗಡ್ಡಗಟ್ಕೊಂಡು ಒಂದು ಕೊನೆ ಬಿತ್ಕೊಂಡು ಉಂಟು. ಇಲ್ಲಿ ಮೇಲ್ಗಡೆ ನಿಮಗೆ ಬಾಳೆ ಹಿಂಡು ಕಾಣಿಸ್ತಾ ಇರ್ಬೋದು. ಇದು ಜನರು ಅಂದರೆ ಮನುಷ್ಯರು ತಿನ್ನೋ ಬಾಳೆ ಕೊನೆ ಅಲ್ಲ, ಮತ್ತು ಇದು ಮಂಗಗಳು ಮಾತ್ರ ತಿಂತಾರೆ. ಮತ್ತು ದೊಡ್ಡ ದೊಡ್ಡ ಕೊನೆ ಬರುತ್ತೆ ಆಯಿತಾ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ದೊಡ್ಡ ಕೊನೆ ಇದು. ಮತ್ತೆ ನೆಟ್ಟಿರೋದಲ್ಲ, ಹಾಗೆ ಇಲ್ಲೇ ಹುಟ್ಟಿ ಆಗಿರೋದು. ಇದು ಏನು ಇದಕ್ಕೆ ಏನು ಅಂತಾರೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ ಆಯಿತಾ. ಇಲ್ಲಿ ನೋಡಿ ಈ ಥರ ಇರುತ್ತೆ ಬಾಳೆಕೊನೆ. ಹಾಯ್ ಎಲ್ರಿಗೂ ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂತಹ ಬೆಲ್ ಐಕನ್ ಒತ್ತಿ ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನೀವು ಮೊದಲು ವಿಡಿಯೋನ ನೋಡ್ಬೋದು. ಸಿಕ್ಕಾಪಟ್ಟೆ ಗಾಳಿ ಬೀಸ್ತಿದೆ. ಎಷ್ಟು ಗಾಳಿ ಬೀಸ್ತಿದೆ ಅಂದರೆ ಹೊರಗಡೆ ಬೀಳೋಕ್ಕೆ ಭಯ ಆಗ್ತಿದೆ. ತಲೆ ಮೇಲೆ ಏನು ಬೀಳತ್ತೋ, ಮ ಯಾವ ಮರ ಬೀಳತ್ತೋ, ಯಾವ ತೆಂಗಿನ ಎಡೆ ಬೀಳತ್ತೋ, ಏನು ಬೀಳತ್ತೋ ಅನ್ನೋದು ಕೂಡ ಗೊತ್ತಾಗಲ್ಲ. ಅಷ್ಟೊಂದು ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇದೆ. ದನಕ್ಕೂ ಕೂಡ ಇವತ್ತೇ ಬೇಣಾಗ ಹಾಕ್ಲಿಕ್ಕೆ ಹೋಗಿಲ್ಲ, ನಾವು ಕೂಡ ಮನೆಯಲ್ಲೇ ಇದ್ದೀವಿ. ಯಾಕಂದರೆ ಗಾಳಿ ಸಿಕ್ಕಾಪಟ್ಟೆ ಇರೋದ್ರಿಂದ ಬೇಣಾಕ ಹಾಕಿ ಬರೋದಕ್ಕೂ ಸ್ವಲ್ಪ ಭಯ ಆಗುತ್ತೆ. ಯಾಕಂದರೆ ಎಲ್ಲಾದರೂ ಟೊಂಗೆ ಗಿಂಗೆ ಎಲ್ಲ ಮುರಿದು ಮೈ ಮೇಲೆ ಬೀಳತ್ತೆ, ಅವರಿಗೇನು ಗೊತ್ತಾಗೋದಿಲ್ಲ, ನಾವು ಕೂಡ ಇರುವುದಿಲ್ಲ ಅಂತ ಹೇಳಿಬಿಟ್ಟು ಇವತ್ತೇ ಕೊಟ್ಟಿಗೆಯಲ್ಲಿ ಕಟ್ಟಾಕ್ತಾ ಇದ್ದೀವಿ. ಒಂದು ಹೊತ್ತು ಮಧ್ಯಾಹ್ನ ಮೇಲೆ ನೋಡುವ, ಗಾಳಿ ಸ್ವಲ್ಪ ಕಡಿಮೆ ಇದೆ ಅಂತಂದರೆ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಬಿಡೋದು ಅಂತ ಹೇಳಾಗಿದೆ. ಅಷ್ಟು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ. ಬಟ್ ಕರೆಂಟ್ ಇಲ್ಲ, ನೆಟ್ವರ್ಕ್ ಇಲ್ಲ, ಏನೂ ಕೂಡ ಇಲ್ಲ.
ಅಂದರೆ ಸೇಮ್ ಟು ಸೇಮ್ ಎಲ್ಲನೂ ಬಿಟ್ಟು ದೂರದಲ್ಲಿ ಇದ್ದೀವಿ ನಾವು. ಹೊರಗಿನ ಪ್ರಪಂಚನೇ ಗೊತ್ತಾಗ್ತಾ ಇಲ್ಲ, ಆ ಥರ ವ್ಯವಸ್ಥೆ ಆಗಿಬಿಟ್ಟಿದೆ. ಒಂದು ಕೆಲವೊಮ್ಮೆ ಕರೆಂಟ್ ಇಲ್ಲ ಅಂತಂದರೂ ನೆಟ್ವರ್ಕ್ ಇರ್ತಿತ್ತು, ಬಟ್ ಇವಾಗ ನೆಟ್ವರ್ಕು ಕೂಡ ಎಲ್ಲೂ ಕೂಡ ಬರ್ತಾ ಇಲ್ಲ. ಫೋನಿಗಿನ ಕಲೆಕ್ಷನ್ ಕೂಡ ಎಲ್ಲ ಬಂದಾಗ್ಬಿಟ್ಟಿದೆ. ನಿನ್ನೆ ಸಂಜೆಯಿಂದ ಕೂಡ ಹೀಗೆ ಆಗಿದೆ. ಹಾಗೆ ಗಾಳಿಗೆ ನಮ್ಮ ಡೇರೆ ಗಿಡ ಉಂಟಲ್ಲ, ಎಲ್ಲ ಪಲ್ಟಿ ಹೊಡಿತಾ ಉಂಟು. ಸಿಕ್ಕಾಪಟ್ಟೆ ಗಾಳಿ ಇರೋದ್ರಿಂದ ಕಟ್ಟಿದ್ವಿ, ಆದರೂ ಕೂಡ ಆ ಕಡೆ ಈ ಕಡೆ ವಾಲಿ ಸಿಕ್ಕಾಪಟ್ಟೆ ಪಲ್ಟಿ ಹೊಡಿತಾ ಉಂಟು. ಅದನ್ನು ಮತ್ತೆ ಎತ್ತಿ ಕಟ್ತಾ ಇದ್ದೀವಿ. ಅದು ಸಿಕ್ಕಾಪಟ್ಟೆ ಹೈಟ್ ಹೋಗಿದೆಯಲ್ಲ, ಹಾಗಾಗಿ ಅದು ಗಾಳಿ ತಾಗಿದ ತಕ್ಷಣ ಆ ಕಡೆ ಈ ಕಡೆ ವಾಲ್ತಾ ಉಂಟು. ಎಷ್ಟು ಕಟ್ಟಿದ್ರು ಕೂಡ ಅದು ವಾಲ್ತಾ ಇದೆ. ಸೊ ಬನ್ನಿ ಇವತ್ತಿನ ಲಾಗಲ್ಲಿ ಏನಿರುತ್ತೆ ಅಂತ ಹೇಳಿ ನೋಡುವ. ಹಾಗೆ ಇವತ್ತು ಬೆಳಗಿನ ಹೊತ್ತು ನಾವು ಕಾಳುಮೆಣಸಿನ ನಿನ್ನೆ ಕುಡಿಗಳನ್ನೆಲ್ಲ ತಂದಿದ್ವಲ್ಲ, ಅದನ್ನು ತೋಟಕ್ಕೆ ನೆಡುವ ಅಂತ ಹೇಳ್ಬಿಟ್ಟು ಹೋಗುದು. ಇವತ್ತೇ ಆಗ ಅಷ್ಟು ತಂದಿದ್ದೀವಲ್ಲ, ಎರಡು ವಜೆ ತಂದಿದ್ದೀವಿ ನಾನು ಅಮ್ಮ ಸೇರಿಕೊಂಡು. ಎಷ್ಟಾಗುತ್ತೋ ಅಷ್ಟನ್ನು, ಎಷ್ಟು ಸಾಕಾಗುತ್ತೋ ಅಷ್ಟಕ್ಕೆ ನೆಡುದು ಅಂತ ಹೇಳಾಗಿದೆ. ಈಗ ಹೋಗಿ ನಾನು ಒಂದೊಂದು ಮರಕ್ಕೆ ಮೂರು ಮೂರು ಕುಡಿನ ಇಡಲಿಕ್ಕೆ ಅಂತ ಹೇಳಿದ್ದಾಳೆ ಅಮ್ಮ, ಹೋಗಿ ಇಡ್ತೀನಿ. ಅದು ಇಟ್ಬಿಟ್ಟು ನೆಕ್ಸ್ಟ್ ನೆಟ್ಟು ಎಲ್ಲ ಆಗೋದು. ಮಳೆ ಇಲ್ಲ, ಬಟ್ ಮೋಡ ಆಗಿದೆ ಫುಲ್ಲಾಗಿ, ಮೋಡ ಮುಗಿದ ವಾತಾವರಣ ಹೀಗೆ. ಬಟ್ ಮಳೆ ಬರ್ಬೋದು. ಗಾಳಿ ಕೂಡ ಅಂತ ಸಿಕ್ಕಾಪಟ್ಟೆ ಇದೆ, ಅದು ನಾನ್ ಸ್ಟಾಪ್ ಗಾಳಿ. ಹೇಗಂತಂದರೆ ಸಮುದ್ರದ ಕಡೆಗೆ ಹೋದರೆ ಯಾವ ರೀತಿ ಗಾಳಿ ಬೀಸುತ್ತಲ್ಲ, ಸೇಮ್ ಹಾಗೆ ಇಲ್ಲಿ ಮರಗಳೆಲ್ಲ ಅಲ್ಲಾಡ್ತಾ ಉಂಟು. ಆ ಕಡೆ ಈ ಕಡೆ ಎಲ್ಲ ಫುಲ್ ಓಲಾಡ್ತಾ ಪೂರ್ತಿ. ನಾವು ಹೊರಗಡೆ ಬಂದರೆ ನಾನು ತೇಲ್ಕೊಂಡು ಹೋಗೋ ತಿರಿ ತೇಲೋ ಹೋಗೋ ಥರ ಗಾಳಿ ಬೀಸ್ತಾ ಉಂಟು. ಈಗ ತೋಟಕ್ಕೆ ಹೋಗಿ ಬಳ್ಳಿಗಳನ್ನೆಲ್ಲ ತಗೊಂಡು ಹೋಗಬೇಕು. ಹಾಗೆ ನಮಗೆ ರೈನ್ ಕೋಟು ಅದೆಲ್ಲ ತಗೊಂಡು ವ್ಯವಸ್ಥೆ ಇಟ್ಕೊಂಡು ಹೋಗಲಿಲ್ಲ ಅಂತಂದರೆ ಫುಲ್ ನೆನ್ಕೊಂಡು ಹೋಗ್ತೀವಿ. ಬನ್ನಿ ತೋಟಕ್ಕೆ ಹೋಗಿಬಿಟ್ಟು ಕಾಳುಮೆಣಸಿನ ಬಳ್ಳಿನ ನೆಡುವ. ಬಜ್ಜಿನ ತಂದು ಇಲ್ಲಿಟ್ಟಿದ್ದುಂಟು. ಇವಾಗ ಒಂದೊಂದು ಕುಡಿನ, ಒಂದು ಕುಡಿ ಅಂತಂದರೆ ಈ ಥರ ಒಂದು ಇರ್ತಲ್ಲ, ಇದಿಷ್ಟು ಒಂದು ಕುಡಿ. ಇದೇ ಥರದ್ದು ಒಂದೊಂದು ಮರಕ್ಕೆ ಮೂರು ಮೂರು ಕುಡಿ ಅಂತ ಇಡಕ್ಕೆ ಹೇಳಿದ್ದಾಳೆ ಅಮ್ಮ. ಚಲೋ ಚಲೋ ಇರೋದನ್ನು ಕಟ್ ಮಾಡ್ಕೊಂಡು ತಕೊಂಡು ಬಂದಿದ್ದೀವಿ. ಈ ಥರ ಬೇರು ಉಂಟಲ್ಲ, ಈ ಥರ ಬೇರು ಇರೋದು ಬಂದು ತಗೊಂಡು ಬಂದರೆ ಬೇಗ ಬೆಳೆಯತ್ತೆ, ಮತ್ತು ಮರಕ್ಕೂ ಕೂಡ ಹಿಡ್ಕೊಂಡು ಹೋಗುತ್ತೆ, ಮತ್ತು ಸಾಯೋ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಹಾಗಾಗಿ ನಾವು ಈ ಥರ ಬೇರು ಇರುತ್ತಲ್ಲ, ಈ ಥರದನ್ನು ಕುಡಿಗಳನ್ನು ಕಟ್ ಮಾಡ್ಕೊಂಡು ಆರಿಸ್ಕೊಂಡು ತಗೊಂಡು ಬಂದಿದ್ದೀವಿ ಚೆನ್ನ ಚೆನ್ನಾಗಿರೋದನ್ನು. ಬಾಕಿದನ್ನೆಲ್ಲ ಅಲ್ಲೇ ರಾಶಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಪ್ರತಿಯೊಂದು ಮರಕ್ಕೂ ಯಾವ್ಯಾವ ಮರಕ್ಕೆ ಕಾಳುಮೆಣಸು ಇಲ್ವೋ ಆ ಮರಕ್ಕೆಲ್ಲ ಇವಾಗ ಇಡೋದು.
ಪ್ರತಿಯೊಂದು ಮರಕ್ಕೂ ಕುಡಿನ ಮೂರು ಮೂರನ್ನು ಇಟ್ಟಿದ್ದೀನಿ. ಎಲ್ಲ ಅಡಿಕೆ ಮರದ ಬುಡಕ್ಕೂ ಕೂಡ ಹೋಗಿ ಇಡ್ತಾ ಹೋಗಿದ್ದೀನಿ. ಪೂರ್ತಿಯಾಗಿ ಮುಗಿಸಿದ್ವಿ ಎಲ್ಲ ಮರಕ್ಕೂ ಕೂಡ. ಎಲ್ಲ ಮರಕ್ಕೂ ಕೂಡ ಆಯಿತು. ಕುಡಿಗಳನ್ನೆಲ್ಲ ಇಟ್ಬಿಟ್ಟು ಈಗ ನೆಡಲಿಕ್ಕೆ ಅಮ್ಮ ಬರಬೇಕು. ನನಗೆ ನೆಡೋಕ್ಕೆ ಅಷ್ಟೊಂದು ಪರ್ಫೆಕ್ಟಾಗಿ ಬರೋದಿಲ್ಲ ಅಂತ ಹೇಳಲ್ಲ, ಬರುತ್ತೆ. ಬಟ್ ಅಮ್ಮ ಇದ್ದಾಳಲ್ಲ, ಅಮ್ಮ ಬಂದು ತಾನು ನೆಡ್ತೀನಿ ಅಂತ ಹೇಳಿದ್ದಾಳೆ. ನಾನು ಬಳ್ಳಿನ ಕಟ್ಟಾಕ್ತಾ ಹೋಗ್ತೀನಿ. ಈಗ ಒಂದು ಸ್ವಲ್ಪ ಬಳ್ಳಿನ ಮೊನ್ನೆ ಬಳ್ಳಿ ಶಾರ್ಟೇಜ್ ಬಿದ್ದಿತ್ತಲ್ಲ, ಸೊ ಅದಕ್ಕೆಲ್ಲ ಬದುಕಿ ಇರುವಂತಹ ಕಾಳುಮೆಣಸಿನ ಬಳ್ಳಿಗೆ ಕಟ್ಟಾಕೋದುಂಟು. ಅದಕ್ಕೆ ಕಟ್ಟಾಕಿ ಮುಗಿಸೋದ್ರೊಳಗೆ ಅಮ್ಮ ಬರ್ತಾಳೆ ಅನಿಸುತ್ತೆ. ಸಣ್ಣದಾಗಿ ಮಳೆನೂ ಕೂಡ ಬೀಳ್ತಾ ಇದೆ, ಎಲ್ಲನೂ ಕೂಡ ಆಗ್ತಾ ಇದೆ. ಯಪ್ಪ, ಈ ಕೆಲಸ ನನಗನ್ಸುತ್ತೆ ನಮ್ಮನೇಲೇ ಕೆಲಸ ಮುಗೀತೆ ಅಲ್ವಾ, ಅಥವಾ ಎಲ್ಲರ ಮನೇಲೂ ಸೇಮ್ ಇದೇ ಪ್ರೊಸೆಸ್ಸಾ ಅಂತ ಹೇಳಿ ಕೂಡ ಗೊತ್ತಾಗ್ತಾ ಇಲ್ಲ. ನಮ್ಮನೇಲಿ ಒಂದೇ ನಾನು ಕೆಲಸ ಇಲ್ಲದೇ ಇರುವಂಥ ದಿನವೇ ಇಲ್ಲ. ಈ ಕೆಲಸ ಆ ಕೆಲಸ ಈ ಕೆಲಸ ಆ ಕೆಲಸ ಇದ್ದೇ ಇರುತ್ತೆ. ಬಟ್ ನಮ್ಮನೇಲೇ ಒಂದೇ ಹೀಗೇನಾ ಅಥವಾ ಎಲ್ಲರ ಮನೇಲಿ ಹೀಗಾ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡು. ನಿಮ್ಮ ಮನೇಲೂ ಕೂಡ ಕೆಲಸ ಮುಗದೇ ಇರುವಂಥ ದಿನ ಇರುತ್ತಾ ಅಂತ ಹೇಳ್ಬಿಟ್ಟು. ನಮ್ಮನೇಲಂತೂ ಖಂಡಿತ ಇರೋದಿಲ್ಲ. Every day, every second, every ನಿಮಿಷವೂ ಕೂಡ ನಮ್ಮನೇಲಿ ಕೆಲಸ ಇದ್ದೇ ಇರುತ್ತೆ. ಹಾಗಾಗಿ ಈಗ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನೋಡಬೇಕು. ಮಳೆನೂ ಕೂಡ ಬರೋದು ಹೋಗೋದು ಆಗ್ತಾ ಇದೆ. ರೆಂಡ್ಕೊಟ್ಟು ತೆಗೆಯೋದು ಹಾಕೋದು ತೆಗೆಯೋದು ಹಾಕೋದು ಬೇಡ ಅಂತ ಹೇಳ್ಬಿಟ್ಟು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಅದು ಯಾವಾಗ ಮಳೆ ಬರುತ್ತೋ ಅದು ಬರ್ತಾ ಹೊಳಿಲಿ, ನಾನು ಹಾಕ್ಕೊಂಡಿರೋ ತೆಗಿಲಿಲ್ಲ ಅಂತಂದರೆ ಯಾವಾಗ ಮಳೆ ಬಂದರೂ ನನಗಂತೂ ಸಮಸ್ಯೆ ಇಲ್ಲ. ಈಗ ಕೆಲಸ ಬೇಗ ಬೇಗ ಮುಗಿಸ್ಬೇಕು ನೋಡು.
ಕಾಳುಮೆಣಸಿನ ಬಳ್ಳಿ ನೆಡಬೇಕಿದ್ರೆ ಯಾವಾಗಲೂ ಕೂಡ ಜಾಸ್ತಿ ಮಳೆ ಬೀಳಬೇಕಾದ್ರೆ ಕಾಳುಮೆಣಸಿನ ಬಳ್ಳಿ ನೆಟ್ಟರೆ ಕೊಳ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾವಾಗಲೂ ಕೂಡ ಮಳೆಗಾಲ ಸ್ಟಾರ್ಟ್ ಆದ ತಕ್ಷಣವೇ ನೆಡಬೇಕು, ಇಲ್ಲ ಅಂತಂದ ತಕ್ಷಣ ಮಳೆ ಹೊಳೋ ಬಂದ ತಕ್ಷಣ ಕಾಳುಮೆಣಸಿನ ಬಳ್ಳಿ ನೆಡಬೇಕು. ಜಾಸ್ತಿ ಮಳೆ ಬೀಳ್ತಿರ್ಬೇಕಾದ್ರೆ ಕಾಳುಮೆಣಸಿನ ಬಳ್ಳಿ ಏನಾದರೂ ನೆಟ್ಟಿದ್ರೆ ಕೊಳ್ತು ಹೋಗ್ಬಿಡತ್ತೆ. ಅದರಲ್ಲಿ ಈ ವರ್ಷ ಒಂದು ಸಿಕ್ಕಾಪಟ್ಟೆ ಮಳೆ. ಇವಾಗ ನಾವು ಮಳೆಗಾಲ ಮುಗಿತಾ ಇದ್ದಂಗೆ ಮುಗಿಯತ್ತೇನೋ ಅಂತ ಹೇಳ್ಬಿಟ್ಟು ಕಾಳುಮೆಣಸಿನ ಬಳ್ಳಿ ನೆಡ್ತಾ ಇದ್ದೀವಿ. ಅದು ನೆಕ್ಸ್ಟ್ ಆಗತ್ತೆ ಇಲ್ವ ಅಂತಲೂ ಕೂಡ ಡೌಟೇ ಇದೆ. ಅದು ಕೂಡ ನಮ್ಮ ತೋಟಕ್ಕೆ ಈ ವರ್ಷ ನಾವು ಮಣ್ಣಿನ ಕೆಲಸ ಮಾಡಿದ್ರಾಗಿತ್ತು. ಮಣ್ಣೆಲ್ಲ ಸಿಕ್ಕಾಪಟ್ಟೆ ಅಂಟಾಕಿದ್ದುಂಟು. ಕೆಳಗಡೆ ಗೊಬ್ಬರ ಹಾಕಿ ಅದ್ರ ಮೇಲ್ಗಡೆಯಿಂದ ಮಣ್ಣನ್ನು ಕೊಟ್ಟಿದ್ದೀವಿ. ಬಟ್ ಸಿಕ್ಕಾಪಟ್ಟೆ ಒಂದೊಂದು ಕಡೆ ಜಾಸ್ತಿನೇ ಮಣ್ಣು ಬಿದ್ದು ಬಿದ್ದುಬಿಟ್ಟಿದೆ. ಸೊ ಹಾಗಾಗಿ ಅಡಿಕೆ ಮರದ ಬುಡಕ್ಕೆ ಎಷ್ಟು ಮಣ್ಣು ಬಿದ್ದಿದೆ ಅಂತೇಳಿ ಗೊತ್ತಾಗಲ್ಲ, ಅದು ನೋಡಿದಾಗಲೇ ಗೊತ್ತಾಗತ್ತೆ. ಸೊ ಹಾಗಾಗಿ ನಾವು ಕಾಳುಮೆಣಸಿನ ಬಳ್ಳಿನ ಸ್ವಲ್ಪ ಲೇಟಾಗಿ ನೆಡ್ತಾ ಇದ್ದೀವಿ. ಅದನ್ನು ಕೂಡ ಆಗತ್ತೆ ಇಲ್ವ ಅಂತಲೂ ಡೌಟೆಲ್ಲ ಇದೆ. ಇಲ್ಲ ಅಂತಂದರೆ ನೆಕ್ಸ್ಟ್ ನಾವು ಮಳೆ ಕಡಿಮೆ ಫುಲ್ ಕಡಿಮೆ ಆದಮೇಲೆ ನೆಡುವ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಮತ್ತು ಕಾಳುಮೆಣಸಿನ ಬಳ್ಳಿ ನೆಡಬೇಕಿತ್ತಂದರೆ ಸ್ವಲ್ಪನಾದರೂ ಒಂದು ಸ್ವಲ್ಪ ಫಲವತ್ತತೆನ ಹಾಕಿಬಿಟ್ಟು ನೆಟ್ಟಿದ್ರೆ ಚೆನ್ನಾಗಾಗತ್ತೆ. ಇನ್ನು ನಮ್ಮ ತೋಟದಲ್ಲಿ ಇವಾಗ ಸದ್ಯಕ್ಕೆ ನಾವು ಕೆಳ ಗೊಬ್ಬರ ಹಾಕಿಬಿಟ್ಟು ನಮ್ಮ ಮಣ್ಣಿನ ಕೆಲಸ ಮಾಡಿದರು, ಮತ್ತು ದರ್ಗು ಕೂಡ ಹಾಕಿದ್ರಾಗಿತ್ತು. ಬಳ್ಳಿ ನೆಡಬೇಕಾದ್ರೆ ನಮ್ಮಮ್ಮ ಮೇಲ್ಗಡೆಯಿಂದ ಒಂದು ಸ್ವಲ್ಪ ದರ್ಕನ ತಂದುಬಿಟ್ಟು ಹಾಕಿ ನೆಡ್ತಾ ಇದ್ದೀವಿ ನಾವು. ಇಲ್ಲ ಅಂತಂದರೆ ಏನು ಮಣ್ಣಷ್ಟೇ ಸತ್ವ ಇರುತ್ತೆ, ಏನು ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಈ ಥರ ಮಾಡಿ ನೆಡ್ತಾ ಇದ್ದೀವಿ ನಾವು. ಬಟ್ ನೆಟ್ಟಾದಮೇಲೆ ಮೇಲ್ಗಡೆಯಿಂದ ಕರೆಕ್ಟಾಗಿ ಮೆಟ್ಟಬೇಕಾಗತ್ತೆ, ಯಾವುದೇ ರೀತಿಯಂಥ ನೀರು ಇಂಗ್ಲೇ ಇಂಗಬಾರ್ದು ಅಂತ ಹೇಳಿಬಿಟ್ಟು, ಅಂದರೆ ಒಂದು ಯಾವುದು ಕೂಡ ಬುಡಕ್ಕೆ ನೀರು ಜಾಸ್ತಿ ಸ್ಟಾಕ್ ಆಗಬಾರ್ದು ಅಂತ ಹೇಳಿ ಈ ಥರ ಕರೆಕ್ಟಾಗಿ ಮೆಟ್ತಾ ಇದ್ದೀವಿ ಮೇಲ್ಗಡೆಯಿಂದ. ಎಷ್ಟಾಗುತ್ತೋ ಅಷ್ಟನ್ನು ಟೈಟಾಗಿ ಮೆಟ್ಬಿಡಿ. ಮತ್ತು ಕಾಳುಮೆಣಸಿನ ಬಳ್ಳಿ ನೆಡಬೇಕಂತಂದರೆ ಕಾಲಿಗೆ ಸೈಡಿಂದನೇ ನೆಟ್ಟರೆ ಒಳ್ಳೆಯದು. ಯಾಕೆಂದರೆ ನೀರು ನಿಂತ್ಕೊಂತಂದರೆ ಕಾಳುಮೆಣಸಿನ ಬಳ್ಳಿ ಇರೋದೇ ಇಲ್ಲ, ಸತ್ತೋಗ್ಬಿಡುತ್ತೆ. ಐದು ನಿಮಿಷವನ್ನು ಕೂಡ ನೀರು ನಿಂತ್ಕೊಂತು ಅಥವಾ ಏನಾದರೂ ಆಯಿತು ಅಂದ್ರೂ ಕೂಡ ಎಂಥದ್ದೇ ಬಳ್ಳಿ ಆದ್ರೂ ಕೂಡ ಸತ್ತೋಗ್ಬಿಡುತ್ತೆ. ನೀರಿನ ಅಂಶ ಕೂಡ ಯಾವತ್ತೂ ಕೂಡ ಹೆಚ್ಚು ಆಗಲೇಬಾರ್ದು ಕಾಳುಮೆಣಸಿನ ಬಳ್ಳಿಗೆ. ಮೇನಾಗಿ ಕಾಳುಮೆಣಸಿನ ಬಳ್ಳಿಗೆ ಕಟ್ ಕೊಳೆ ಬರೋದಾಗಿರಲಿ ಅಥವಾ ಕಾಳುಮೆಣಸಿನ ಬಳ್ಳಿ ಸತ್ತೋಗೋದಾಗಿರಲಿ ಅಥವಾ ಕಾಳುಮೆಣಸು ಉದುರೋದಾಗಿರಲಿ, ಪ್ರತಿಯೊಂದನ್ನು ಕೂಡ ನೀರಿನ ಅಂಶ ಜಾಸ್ತಿ ಆಗಿದ್ರಿಂದನೇ ಅದಕ್ಕೆ ಏನಾದರೂ ರೋಗ ಬರೋದು ಜಾಸ್ತಿ ಇರುತ್ತೆ ಚಾನ್ಸಸ್ಸು, ಮತ್ತು ಕೊಳೆಯೋದು ಕೂಡ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಕಾಲಿಗೆ ಸೈಡಿಂದನೇ ನೆಟ್ಟಿದ್ರೆ ಒಳ್ಳೆಯದು. ನಾವು ಕಾಲಿಗೆ ಸೈಡಿಂದನೇ ನೆಡ್ತಾ ಇದ್ದೀವಿ. ಮತ್ತು ಈ ಥರ ನೆಟ್ಬಿಟ್ಟು ನಾವು ಕಟ್ಟನ್ನು ಹಾಕ್ತಾ ಇದ್ದೀವಿ. ಇಲ್ಲಾಂತಂದರೆ ಆ ಕಡೆ ಈ ಕಡೆ ವಾಲತ್ತೆ ಅಂತ ಹೇಳ್ಬಿಟ್ಟು ನಾರ್ಮಲಾಗಿ ಈ ಥರ ನೆಟ್ಬಿಟ್ಟು ಇಷ್ಟು ಹೋಗ್ತಾರೆ, ನೆಲದ ಮೇಲೆ ಬಿಟ್ಟಿರ್ತಾರೆ. ನೆಕ್ಸ್ಟ್ ಜೀವ ಆದರೆ ಅದ್ರ ನೆಕ್ಸ್ಟ್ ಒಂದು ತಿಂಗಳು ಆದಮೇಲೆ ಬಂದು ಕಟ್ಟಾಕ್ತಾರೆ. ಆದರೆ ನೆಕ್ಸ್ಟ್ ನಮಗೆ ಟೈಮ್ ಸಿಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ನೆಟ್ಟಿದ ತಕ್ಷಣವೇ ನಾವು ಬಳ್ಳಿ ತಂದ್ಕೊಂಡ್ಬಿಟ್ಟಿದ್ದೀವಿ. ಅದರಿಂದ ಎರಡು ಕಟ್ಟು ಹಾಕ್ತಾ ಇದ್ದೀವಿ. ಕೆಲವೊಂದಕ್ಕೆ ಕೆಲವೊಂದಕ್ಕೆ ಒಂದೇ ಕಟ್ಟು ಸಾಕಾಗತ್ತೆ. ಆದಷ್ಟು ನಾವು ಉದ್ದನೇ ಕುಡಿನ ಇಟ್ಕೊಂಡಿದ್ರಾಗಿತ್ತು. ಸೊ ಹಾಗಾಗಿ ನಾವು ಪ್ರತಿಯೊಂದಕ್ಕೂ ಎರಡೆರಡನ್ನ ಕಟ್ಟು ಹಾಕ್ತಾ ಇದ್ದೀವಿ.
ಈ ತೋಟದ ಕಾಳುಮೆಣಸಿನ ಬಳ್ಳಿಗೆ ಅಷ್ಟು ಕೂಡ ನೆಟ್ಟಾಯಿತು. ಹತ್ತರಿಂದ ಹನ್ನೆರಡು ಅಡಿಕೆ ಮರನ ಹಾಗೆ ಬಿಟ್ಟಿಟ್ಟಿದ್ದೀವಿ. ಯಾಕೆಂದರೆ ಕೊಟ್ಟಿರೋದು ಉಂಟಲ್ಲ ಕಾಳುಮೆಣಸಿನ ಶಶಿ, ಅದನ್ನು ನೆಡೋಕಂತ ಹೇಳಿಬಿಟ್ಟು ಹಾಗೆ ಬಿಟ್ಟಿದ್ದುಂಟು. ಇದೆಂತ ಶೋ ಏನೇನೋ ತಾಗಿದೆ ಮಖಕ್ಕೆಲ್ಲ ಬಿಡಿ. ಈಗ ಮಧ್ಯಾಹ್ನ ಆಗಿದೆ, ಊಟಕ್ಕೆ ಹೋಗೋದು. ಆಲ್ರೆಡಿ ಸುಮಾರು ನೆಟ್ಟಿದ್ವಿ, ಒಂದು ಒಪ್ಪತ್ತಾಗ್ತು ಇಬ್ರಿಗೂ ಸೇರಿ ಕೂಡ ನೆಡೋಕ್ಕೆ. ಯಪ್ಪ ಕಟ್ಟಾಕೋದು ಅದು ಇದು ಭಾಳ ಕಷ್ಟ ಕೆಲಸ ಆಯಿತು. ಬಟ್ ಮಳೆ ಒಂದು ಅಷ್ಟೊಂದು ಬಿದ್ದಿಲ್ಲ, ಚಿಕ್ಕದಾಗಿ ಬಿದ್ದಿರೋದಷ್ಟೇ. ಸೊ ಈಗ ಊಟ ಮಾಡಿಕೊಂಡು ಮತ್ತೆ ಈ ಮನೆ ಹತ್ರ ಇರೋ ಇನ್ನೊಂದು ತೋಟಕ್ಕೆ ಹೋಗಿ ಕಟ್ಟಾಕೋದುಂಟು, ಎಷ್ಟಕ್ಕೆ ನೆಡೋದುಂಟು ಕೂಡ ಪೂರ್ತಿಯಾಗಿ ಗೊತ್ತಿಲ್ಲ. ಸೊ ಹೋಗಿ ನೋಡಬೇಕು ಅಲ್ಲಿ ಏನೇನು ಅವಸ್ಥೆ ಆಗಿದೆ ಅಂತ ಹೇಳಿಬಿಟ್ಟು. ನೋಡಿ ಈ ಥರವಾಗಿ ಪೂರ್ತಿ ಅಡಿಕೆ ಮರಕ್ಕೂ ನೆಟ್ಟಿದ್ವಿ. ಆಲ್ಮೋಸ್ಟ್ ಖಾಲಿನೇ ಇತ್ತಾಗಿತ್ತು ಇಲ್ಲಿ, ಅಷ್ಟಕ್ಕೂ ಕೂಡ ನೆಟ್ಟಿದ್ವಿ. ಹೀಗೆ ಇಲ್ಲೆಷ್ಟು ಒಂದು ಹತ್ತರಿಂದ ಹದಿನೈದು ಮರ ಹಾಗೆ ಬಿಟ್ಟಿಟ್ಟಿದ್ದೀವಿ, ನೆಟ್ಟಿಲ್ಲ ನಾವು. ಬಾಕಿದೆಲ್ಲಕ್ಕೂ ಕೂಡ ನೆಟ್ಟು ಮುಗಿಸಿದ್ವಿ. ಚೋಟು ಪುಟ್ಟಿ ಅಂತ ಇಬ್ಬರು ಮೇಲೆ ಹತ್ತ ಕೂತ್ಕೊಂಡಿದ್ರಿ. ಹಾಂ, ತಿಂದು ತಿಂದು ನೋಡ್ರಿ ಹೆಂಗಾಗಿದ್ದೀರಾ ಅಂತ ಹೇಳಿ. ಚೋಟು ಊಟ ಮಾಡಿದ್ದೆ, ದನಗಳಿಗೆ ಬಡ್ಕೊಂಡು ಸ್ವಲ್ಪ ಬೆಣಕ್ಕೆ ಹಾಕಿ ಬರುವ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಆಲ್ರೆಡಿ ಹೋಗ್ತಾ ಇದ್ದಾರೆಲ್ಲ.
ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದಾಗಿತ್ತು, ನಮ್ಮ ತೋಟದಲ್ಲಿರೋದು ಒಂದೇ ಒಂದು ಏಲಕ್ಕಿ ಹಿಂಡು, ಅದನ್ನು ಯಾವ ರೀತಿ ನೆಡೋದು ಏನು ಕೂಡ ಗೊತ್ತಿಲ್ಲ ಅಂತ ಹೇಳಿದ್ದಾಗಿತ್ತು. ಹಾಗೆ ಒಂದು ಟೂ ಡೇಸ್ ನೆಕ್ಸ್ಟು ಗಾಳಿ ಸಿಕ್ಕಾಪಟ್ಟೆ ಶುರು ಆಯ್ತಲ್ಲ, ನಮ್ಮದು ಏಲಕ್ಕಿ ಹಿಂಡು ಯಾವ ಅವಸ್ಥೆಗೆ ಬಂದಿತ್ತು ಅದ್ರದ್ದು ವಿಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ಹೇಗಾಗಿದೆ ಮತ್ತು ಬೇರೆ ಕಡೆ ಅಮ್ಮ ನೆಟ್ಟಿದ್ದಾಳೆ, ಅದನ್ನು ಯಾವ ರೀತಿ ನೆಟ್ಟಿದ್ದಾಳೆ ಅಂತೇಳಿ ತೋರಿಸ್ತೀನಿ. ಬಟ್ ನೆಡಬೇಕಾದ್ರೂ ಕೂಡ ನಾನು ಇರಲಿಲ್ಲಾಗಿತ್ತು, ಅಮ್ಮ ನಾನು ಇಲ್ಲಿದ್ದಾಗ ನೆಟ್ಟುಬಿಟ್ಟಿದ್ದಾಳೆ. ಈ ಹಿಂಡು ಆ ಕಡೆ ಈ ಕಡೆ ಫುಲ್ಲಾಗಿ ವಾಲ್ ಹೋಗಿಲ್ಲ ನೋಡಿ, ಪೂರ್ತಿಯಾಗಿ ಕಡ್ದು ಹಾಕಿದ್ದೀವಿ. ಇಲ್ಲಿ ಅಲ್ಲೊಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ, ಮತ್ತು ಅಲ್ಲೊಂದು ಸ್ವಲ್ಪ, ಅಷ್ಟು ಕೂಡ ನೆಲಕ್ಕೆ ಉಳು ಉರುಳು ಬಿಟ್ಟಿತ್ತು. ನೆಲಕ್ಕೆ ಈ ಕಡೆ ಆ ಕಡೆ ಪೂರ್ತಿಯಾಗಿ ಬಾಗ್ ಹೋಗಿತ್ತು. ಇಲ್ಲಿ ನೋಡಿ ಈ ಅವಸ್ಥೆಗೆ ಬಂದುಬಿಡ್ತು ನಮ್ಮ ಏಲಕ್ಕಿ ಹಿಂಡು. ಅದನ್ನು ಗೆಡ್ಡೆ ತೆಗೆದು ಅನಿಸುತ್ತೆ, ಒಂದೊಂದು ಗೆಡ್ಡೆ ಇರುತ್ತೆ ಅಂದ್ಕೊತೀನಿ ನಾನು. ಅದನ್ನು ತೆಗೆದುಬಿಟ್ಟು ನಾಲ್ಕು ಬುಡ ಮಾಡಿ ನೆಟ್ಟಿದ್ದಾಳೆ ಅಮ್ಮ. ಇಲ್ಲೊಂದು, ಅಲ್ಲೊಂದು ನೆಟ್ಟಿದ್ದಾಳೆ, ಆ್ಯಂಡ್ ನೆಕ್ಸ್ಟ್ ಇಲ್ಲೊಂದು ನೆಟ್ಟಿದ್ದಾಳೆ. ನಾಲ್ಕು ಬುಡ ಮಾಡಿ ನೆಟ್ಟಿದ್ದಾಳೆ ಇಲ್ಲೊಂದು. ಟೋಟಲ್ ಆಗಿ ನನ್ನ ಲೆಕ್ಕ ಇದು ಒಂಥರ ಶುಂಠಿ ಅರಿಶಿಣ ಇರುತ್ತಲ್ಲ, ಆ ರೀತಿಯಾಗಿ ಗೆಡ್ಡೆ ಗೆಡ್ಡೆ ತೆಗೆದುಬಿಟ್ಟು ನೆಟ್ಟಿದ್ದಾಳೆ ಅಂತ ಅಂದ್ಕೊತೀನಿ ನಾನು. ಬಟ್ ಅವನ ಹತ್ರ ಕೇಳಿದ್ರಾಗ ಹಾಗೆ ಅಂದು ಗೆಡ್ಡೆನೇ ಇರುತ್ತೆ, ಅದನ್ನು ಸಪ್ರೇಟಾಗಿ ಬಿದ್ದಿರೋದಾಗಿತ್ತಲ್ಲ, ಅದು ಫುಲ್ಲಾಗಿ ಅಡ್ಡ ಬಿದ್ದಿತ್ತು. ಅಷ್ಟು ಹಿಂಡು ಕೂಡ ಪೂರ್ತಿಯಾಗಿ ಗಾಳಿಗೆ ಅಡ್ಡ ಬಿದ್ದಿರೋದು. ಅದನ್ನು ತೆಗೆದೆ ತಾನು ನಾಲ್ಕು ಕಡೆ ನೆಟ್ಟಿದ್ದೀನಿ ಅಂತ ಅಂದು. ಈಗ ನೆಟ್ಟಿದ್ದಾಳಲ್ಲ ಅಮ್ಮ, ಹೀಗೆ ಮಾಡಿಕೊಂಡು ನೋಡುವ ಅದು ನೆಕ್ಸ್ಟ್ ಹೇಗಾಗತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅದ್ರ ಬಗ್ಗೆ ನನಗೆ ಡೀಪಾಗಿ ಒಂದು ಸ್ವಲ್ಪ ಸ್ಟಡಿ ಮಾಡಬೇಕು, ಏಲಕ್ಕಿದು ಅದು ಯಾವ ರೀತಿ ಮಾಡೋದು ಎಲ್ಲ ಕೂಡ ನೋಡುವ, ಅದ್ರ ಬಗ್ಗೆನೇ ತಿಳ್ಕೊಂಡು ಅದನ್ನೇ ಶಶಿನ ನೆಟ್ಬಿಟ್ಟು ಹೇಗಾಗತ್ತೆ ಅಂತ ಹೇಳಿ ನೋಡುವ. ಈಗ ತೋಟಕ್ಕೆ ಹೋಗಿಬಿಟ್ಟು ಕಾಳುಮೆಣಸಿನ ಕುಡಿ ಸ್ವಲ್ಪ ಉಂಟು, ಅದನ್ನು ನೆಟ್ಬಿಡುವ ಅಂತ ಹೇಳಿ ಹೋಗ್ತಾ ಇದ್ದೀವಿ. ತೋಟಕ್ಕೆ ಬಂದ್ವಾ, ತುಂಬ ದಿನ ಆಗಿತ್ತು ಬಂದಿರಲಿಲ್ಲಾಗಿತ್ತು. ಇಲ್ಲಿ ತಂತಿ ಬೇಲಿನ ಎಕ್ಸ್ಟ್ರಾ ಮಾಡಿದ್ವಿ ನಮ್ಮ ತೋಟಕ್ಕೆ ಅಂತ ಹೇಳಿಬಿಟ್ಟು ಅವಾಗ ಬಂದಿರೋದೆಯ. ಅದ್ರ ನೆಕ್ಸ್ಟ್ ಬಂದಿಲ್ಲಾಗಿತ್ತು ನಾವು. ಈ ತೋಟಕ್ಕೆಲ್ಲ ಬೇಲಿ ಮಾಡೋದೆಲ್ಲ ಏನೂ ಇರಲಿಲ್ಲ ಆಯಿತಾ. ಆದರೆ ಇಲ್ಲಿ ನಮ್ಮ ಅಕ್ಕಪಕ್ಕಕ್ಕೆಲ್ಲ ಎಲ್ಲರದ್ದು ತೋಟನೇ ಇರೋದು, ಹಾಗಾಗಿ ಅಲ್ಲಿಂದ ಹೋಗ್ತಿತ್ತಾಗಿತ್ತು. ಸೊ ಹಾಗಾಗಿ ನಮ್ಮ ತೋಟಕ್ಕೆ ಮತ್ತೆ ಎಕ್ಸ್ಟ್ರಾ ನಾವು ಬೇಲಿ ಮಾಡೋದಂತ ಬಂತು. ಈಗ ಕಾಲಿಗೆ ನೇರವಾಗಿ ಹೀಗೆ ಬೇಲಿ ಮಾಡಿದ್ವಿ, ಕಾಲಿಗೆಯಿಂದ ಕಾಲಿಗೆಗೆ ಮತ್ತೆ ಒಂದು ಸ್ವಲ್ಪ ಕ್ರಾಸು ಈ ಥರ ಬೇಲಿ ಮಾಡಿದ್ದು ಬಂತು. ಸರಿಸುಮಾರು ಇದು ಒಂದು ಮೂವತ್ತು ವರ್ಷಗಳ ಕಾಲ ಇದೇ ರೀತಿಯಾಗಿ ನಡ್ಕೊಂಡ್ಬಂದಿರೋದು. ಬೇಲಿ ಯಾವುದು ಕೂಡ ಮಾಡಬೇಕಂತ ಅವಶ್ಯಕತೆ ಇರಲಿಲ್ಲ. ಆದರೂ ಜನ್ರೇಷನ್ ಹೋಗ್ತಾ ಹೋಗ್ತಾ ಎಲ್ಲನೂ ಅದೇ ಥರ ಕಾಲ ಇರುವುದಿಲ್ಲಲ್ಲ. ಸೊ ಹಾಗಾಗಿ ನಮ್ಮ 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 ಜಮೀನಿಗೆ ನಾವು ನಾವು ಸಪ್ರೇಟಾಗಿ ಬೇಲಿ ಮಾಡುವಂಥ ಅನಿವಾರ್ಯತೆ ಬಂದಿದೆ. ಹಾಗಾಗಿ ನಾವು ಎಲ್ಲ ಬೇಲಿ ಮಾಡಿಕೊಂಡ್ವು, ನಮ್ಮ ತೋಟದ ರಕ್ಷಣೆಗಾಗಿ ನಾವು ಬೇಲಿ ಮಾಡ್ಕೊಂಡಿರೋದು. ಎಲ್ಲರೂ ಕೂಡ ಅವ್ರವ್ರ ಬೇಲಿನ ಗಟ್ಟಿಮುಟ್ಟಿ ಅಂದರೆ ಹೊರಗಿನ ಬೇಲಿ, ಇಲ್ಲಿ ತೋಟಕ್ಕಂತೇಳಿ ಸಪ್ರೇಟಾಗಿ ಬೇಲಿ ಇಲ್ಲ ಆಯಿತಾ. ಬೇಣಕ್ಕೆ ಅಥವಾ ಹೊರಗಿಂದು ಆ ಥರದ ಬೇಲಿಯಿಂದನೇ ತೋಟದ ರಕ್ಷಣೆ ಇತ್ತು. ಮತ್ತು ಒಂದು ಸೈಡ್ ದರೆ ಉಂಟು, ಇನ್ನೊಂದು ಸೈಡಿಂದ ಬೇಣ ಎಲ್ಲ ಉಂಟು. ಸೊ ನಾರ್ಮಲಾಗಿ ಮೂವತ್ತು ವರ್ಷಗಳ ಹಿಂದಿನ ಕಾಲದಿಂದನೂ ಕೂಡ ದನಗಳು ಯಾವುದೂ ಕೂಡ ತೋಟಕ್ಕೆ ಬರ್ತಾ ಇರಲಿಲ್ಲ ಆಗಿತ್ತು. ಬಟ್ ಇವಾಗ ಬರ್ತಾ ಇದೆ.
ಮತ್ತು ಈ ತೋಟಕ್ಕೆ ಬಂದಾಗ ಅವಸ್ಥೆ ಭಾಳ ಚಂದ ಆಯಿತು ಗೊತ್ತುಂಟ. ಸೊ ಹಂಗೆ ಎಲ್ಲೆಲ್ಲಿ ಬಿದ್ದಿತ್ತು ಏನೇನೋ ಯಪ್ಪ ನೋಡಿ ಒಂದು ಸತಿ ಕಂಗಾಲಾಗ್ಬಿಟ್ಟೆ ನಾನು, ಇದು ನಮ್ಮ ತೋಟನೇನಾ ಅಂತ ಹೇಳಿಬಿಟ್ಟು. ಹಾಗೆ ಅಡಿಕೆನೂ ಕೂಡ ಒಂದು ಸ್ವಲ್ಪ ಉದುರ್ತಾ ಇದೆ, ಅದನ್ನೆಲ್ಲ ನೋಡಿದ್ವಿ. ಕಾಳುಮೆಣಸಿನ ಕುಡಿನೆಲ್ಲ ನೋಡಿ ಹೇಗೆ ಹಬ್ಕೊಂಡಿದೆ ಅಂತ ಹೇಳಿಬಿಟ್ಟು ಅದನ್ನೆಲ್ಲ ಈ ಕತ್ತಿ ತಗೊಂಡು ಕರ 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 ಅಂತ ಕಟ್ ಮಾಡಬೇಕು. ಆ್ಯಂಡ್ ಕುಡಿಗೆಲ್ಲ ತಂದಿದ್ವಿ, ಅದನ್ನು ಕೂಡ ಹಚ್ಚಬೇಕು. ಹಾಗೆ ಈ ಥರ ಈ ಕಡೆ ಆ ಕಡೆ ಎಲ್ಲ ಈ ಥರ ಹಬ್ಕೊಂಡು ಉಂಟಲ್ಲ, ಇದನ್ನೆಲ್ಲ ಕಟ್ಟಬೇಕು. ಇಷ್ಟೆಲ್ಲ ಉಂಟು. ಬಳ್ಳಿ ಸಾಕಾಗದೆ ಮತ್ತೆ ತಂದಿದ್ವಿ. ಇನ್ನಿಷ್ಟು ಬಳ್ಳಿ ಉಳಿದೆ. ಇಷ್ಟು ಬಳ್ಳಿ ಖಾಲಿ ಆದರೆ ಮತ್ತೆ ಮುಗೀತು, ಮತ್ತೆ ತರಕ್ಕೆ ಹೋಗೋದಿಲ್ಲ. ನನಗಂತೂ ಬೇಜಾರು ಬಂದಿದೆ ಆ ಬಳ್ಳಿ ತರಲಿಕ್ಕೆ ಹೋಗಿ ಬಂದು ಮಲ್ಲ ಮಾಡಿ ಅದಕ್ಕೆ ಎಲ್ಲ ಹೋದಾಗೆಲ್ಲ ಸೊಳ್ಳೆ ಕಚ್ಚೋದು ಅದೆಲ್ಲ ಭಾಳ ದಾಂಧಲೆ ಆಯಿತಾ. ಸೊ ಇಲ್ಲಿ ಸಾಂಗೆಲ್ಲ ತುಂಬ ಬಿದ್ದಿರೋದು, ಅಮ್ಮ ಅದನ್ನು ಬಂದಿದ್ದೆ ಕಡಿತಾ ಇದ್ದಾಳೆ, ಕಾಲಿಗೆ ಒಳಗೆಲ್ಲ ತುಂಬ ಬಿದ್ದಿರೋದು ಆಯಿತಾ. ಇಷ್ಟೆಲ್ಲ ಮಾಡಿಬಿಟ್ಟು ಈಗ ಫಸ್ಟು ಕುಡಿನೆಲ್ಲ ಕಟ್ ಮಾಡ್ತೀನಿ. ಅದಾದಮೇಲೆ ಕುಡಿನೆಲ್ಲ ಯಾವ್ಯಾವ ಮರಕ್ಕಿಲ್ಲ ಅಂತೇಳಿ ನೋಡೋದು, ನೆಕ್ಸ್ಟ್ ಕುಡಿನೆಲ್ಲ ಹಚ್ಚೋದು, ನೆಕ್ಸ್ಟ್ ಕಟ್ಟು ಹಾಕೋದು. ಎಲ್ಲ ನಾವು ಏನು ಚಿಕ್ಕ ಚಿಕ್ಕದುಂಟಲ್ಲ ಇದೆಲ್ಲ ಹೋದ ವರ್ಷ ನೆಟ್ಟಿರೋದು ಆಯಿತಾ. ನಾವು ಇಷ್ಟೊತ್ತು ತನಕ ತುಂಬ ಹೈಟ್ ಬಂದು ಬರಬೇಕಿತ್ತು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಯಾಕೆ ಇನ್ನೂ ಕೂಡ ಇಷ್ಟೇ ಗಿಡ್ಡ ಐತೆ ಅಂದರೆ, ಬೇಸಿಗೆಗಾಲ ಪೂರ್ತಿಯಾಗಿ ದನಗಳ ಹೊಕ್ಕಿ ತೋಟಕ್ಕೆ ಬಂದು ಪೂರ್ತಿ ಎಲೆ ಉಂಟಲ್ಲ, ಎಲೆನೇ ತಿಂದಿರೋದು. ಮತ್ತು ಎಲೆ ತಿನ್ಬೇಕಿದ್ರೆ ಜಗಿಯತ್ತೆ ನಾರ್ಮಲಾಗಿ ದನ, ಆವಾಗ ಬಳ್ಳಿನೂ ಕೂಡ ಸಮೇತ ಅಡ್ಡ ಬೀಳತ್ತೆ. ಹಾಗಾಗಿ ಇದು ಸರಿಯಾಗಿ ಬೆಳೆದಿಲ್ಲ. ನೋಡಿದ್ವಿ ನಾವು ದನ ಹೊಕ್ಕದೇ ಇರೋ ಥರ ಇವತ್ತಾಗತ್ತೆ ನಾಳೆ ಆಗತ್ತೆ ಅಂತ ಹೇಳಿಬಿಟ್ಟು, ಬಟ್ ಈ ದನ ಹೊಕ್ಕುದು ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಆಗೇ ಬಿಡ್ತು. ಮಳೆಗಾಲನೂ ಸ್ಟಾರ್ಟ್ ಆಯಿತು, ಮಳೆಗಾಲದಲ್ಲೂ ಎರಡು ತಿಂಗಳ ಕಳೀತು, ಆದರೂ ಕೂಡ ದನ ಹೊಕ್ಕುದು ಮಾತ್ರ ಬಂದಾಗಿಲ್ಲ. ಹಾಗಾಗಿ ನಮಗೆ ಬಂತು ಒಂದು ವ್ಯವಸ್ಥೆ ಮಾಡೋದು, ತಂತಿ ಬೇಲಿ ಎಳೆಯುವುದು. ಈ ತಂತಿ ಬೇಲಿ ಎಳೆಯುವಂಥ ಅವಶ್ಯಕತೆ ಬಂತು. ಇಲ್ಲ ಅಂತಂದರೆ ಒಂದು ಎಂಬತ್ತು ಮೀಟ್ರಷ್ಟು ತಂತಿ ಬೇಲಿ ಎಳೆಯುವಂಥ ಬಂತು. ಇದು ನಮ್ಮ ತೋಟದ ಕಾಲಿಗೆ, ಹಾಗೆ ಇನ್ನೊಬ್ಬರ ತೋಟದ್ದು. ಈ ರೀತಿ ಹೀಗೆ ಆಲ್ಮಲಾಗಿ ಒಂದಾದ ತಕ್ಷಣ ಒಂದು, ಒಂದಾದ ತಕ್ಷಣ ಒಂದು, ಹೀಗೆ ಎಲ್ಲರದು ಇರೋದಯ್ಯ. ಏನು ಮಾಡೋದು? ಬಿಸಿಲು ಮತ್ತು ಮಳೆ ಸೇರ್ಕೊಂಡು ಎರಡು ಒಟ್ಟೊಟ್ಟಿಗೆ ಆಗ್ತಿದೆ ಅಂದರೆ ಮಂಗನ ಮದುವೆ ಎಲ್ಲೋ ನಡೀತಾ ಇದೆ. ಬಿಸಿಲು ಮಳೆಯು ಕೂಡಿದವು, ಮಂಗನ ಮದುವೆ ಮಾಡಿದರು. ಎಲ್ಲೋ ಒಂದು ಮದುವೆ ಆಗ್ತಾ ಇದೆ, ಊಟ ಕರೆದಿಲ್ಲ ನಮಗೆ. ಈಗ ಅನುಮಾನ ಬರ್ತಾ ಇದೆ ಮಳೆ ರೂಪದಲ್ಲಿ. ಅಷ್ಟು ಒಳ್ಳೆ ಬಿಸಿಲಿದೆ ನೋಡಿ, ಎಷ್ಟು ಬಿಸಿಲು ಬರ್ತಾ ಇದೆ ಅಂತ ಹೇಳಿ. ಹಾಗೆ ದೊಡ್ಡ ಮಳೆನೂ ಕೂಡ ಬರ್ತಾ ಇದೆ. ಮಳೆ ಬಂತು ಆಯ್ತಾ ನೋಡಿ, ಫಾಲ್ಸ್ ರೆಡಿ. ಇದು ಮಣ್ಣೆಲ್ಲ ಕೊಚ್ಕೊಂಡು ಹೋಗ್ಲಿ ಅಂತಾಳೆ ಅಮ್ಮ. ಮೇಲ್ಗಡೆಯಿಂದ ನೀರು ಒಂದೊಂದು ಸತಿ ಒಂದೊಂದು ಕಡೆಯಿಂದ ತಿರುಗಿಸಿ ಬಿಡ್ತಾ ಇದ್ದಾಳೆ. ಸುಮಾರಷ್ಟು ಮಣ್ಣು ಕೊಚ್ಕೊಂಡು ಹೋಗಿದೆ, ಇನ್ನೂ ಸಿಕ್ಕಾಪಟ್ಟೆ ಇದೆ ಮಣ್ಣು. ಅದು ಕಲ್ಲಿರೋದ್ರಿಂದ ಅಷ್ಟೊಂದು ಕೊಚ್ಕೊಂಡು ಹೋಗ್ತಾ ಇಲ್ಲ. ಈ ಫಾಲ್ಸು ಕೂಡ ಇಲ್ಲಿ ಚಂದ ರೆಡಿ ಆಯಿತು ಹೀಗೆ ಮಾಡಿರೋದ್ರಿಂದ.
ತೋಟದ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮನೆಗೆ ಹೋಗ್ತಾ ಇದ್ನ. ಅಮ್ಮ ಆಲ್ರೆಡಿ ಮುಂಚೆ ಹೋಗ್ಬಿಟ್ಟಿದ್ದಾಳೆ. ಸಿಕ್ಕಾಪಟ್ಟೆ ಕಚ್ಚಕ್ಕೆ ಸ್ಟಾರ್ಟ್ ಆಯಿತು. ತಾನು ಇರೋದೇ ಇಲ್ಲ ಅಂತ ಹೇಳಿಬಿಟ್ಟು ಅಮ್ಮ ಹೊರಟೇ ಬಿಟ್ಲು. ನಾನು ಒಂದು ಸ್ವಲ್ಪ ಲೇಟಾಗಿ ಬರ್ತೀನಿ, ನೀನು ಹೋಗಿರು ಅಂತ ಅಂದೆ. ನಾನು ಒಂದು ಸ್ವಲ್ಪ ಇಷ್ಟು ಅಡಿಕೆನ ಹೆಕ್ಕೊಂಡು ಬಂದೆ. ಅಲ್ಲೇ ತೋಟದಲ್ಲಿ ಸೊಲ್ಕೊಂಡು ಮತ್ತು ಸ್ವಲ್ಪ ಹಣ್ಣಾಗಿರೋದು ಬಿದ್ದಿರೋದು ಅದನ್ನು ಕೂಡ ಹೆಕ್ಕೊಂಡು ಬಂದೆ. ಬರ್ತಾ ದಾರಿಯಲ್ಲಿ ಇಲ್ಲಿ ನೋಡಿ, ದಾರಿ ಗಡ್ಡಗಟ್ಕೊಂಡು ಒಂದು ಕೊನೆ ಬಿತ್ಕೊಂಡು ಉಂಟು. ಇಲ್ಲಿ ಮೇಲ್ಗಡೆ ನಿಮಗೆ ಬಾಳೆ ಹಿಂಡು ಕಾಣಿಸ್ತಾ ಇರ್ಬೋದು. ಇದು ಜನರು ಅಂದರೆ ಮನುಷ್ಯರು ತಿನ್ನೋ ಬಾಳೆ ಕೊನೆ ಅಲ್ಲ, ಮತ್ತು ಇದು ಮಂಗಗಳು ಮಾತ್ರ ತಿಂತಾರೆ. ಮತ್ತು ದೊಡ್ಡ ಕೊನೆ ಬರುತ್ತೆ ಆಯಿತಾ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ದೊಡ್ಡ ಕೊನೆ ಇದು. ಮತ್ತೆ ನೆಟ್ಟಿರೋದಲ್ಲ, ಹಾಗೆ ಇಲ್ಲೇ ಹುಟ್ಟಿ ಆಗಿರೋದು. ಸೊ ಇದು ಏನು, ಇದಕ್ಕೆ ಏನು ಅಂತಾರೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ ಆಯಿತಾ. ಇಲ್ಲಿ ನೋಡಿ, ಈ ಥರ ಇರುತ್ತೆ ಬಾಳೆಕೊನೆ. ಸೇಮ್ ನಾರ್ಮಲಾಗಿ ಇರುತ್ತಲ್ವ ಕರಿಬಾಳೆ ಮಿಟ್ಲಿ, ಅದೇ ಥರ ಸೇಮ್ ಇರುತ್ತೆ. ಇಷ್ಟು ಉದ್ದ ಇರುತ್ತೆ ನೋಡಿ, ಈಗ ಉದ್ದ ಇತ್ತಾಗಿತ್ತು, ಮತ್ತು ಇದಕ್ಕಿಂತ ಉದ್ದ ಐತೆ. ಇಲ್ಲೆಲ್ಲ ಅರ್ಧ ಮುರಿದೋಗ್ಬಿಟ್ಟಿದೆ. ಸೊ ಹಿಂಡು ಕೂಡ ಹೀಗೆ ಒಂದಕ್ಕೊಂದು ಒಂದಕ್ಕೊಂದು ತಾಕ್ತಾ ತಾಕ್ತಾ ದೊಡ್ಡದಾಗುತ್ತೆ. ಬಟ್ ಬಾಳೆ ಇರುತ್ತಲ್ಲ, ಅದನ್ನು ಯೂಸ್ ಮಾಡ್ತಾರೆ, ಊಟಕ್ಕೆಲ್ಲ ಯೂಸ್ ಮಾಡ್ತಾರೆ. ಅದನ್ನು ಕಡಿದ್ಬಿಟ್ಟು ನಾರ್ಮಲಾಗಿ ಹೇಗೆ ನಾವು ಕರಿಬಾಳೆ ಮಿಟ್ಲಿ ಬಾಳೆ ಗಿಡ ನೆಡ್ತೀವಲ್ಲ, ಸೇಮ್ ಅದೇ ಥರ ಇರುತ್ತೆ, ಸೇಮ್ ಟು ಸೇಮ್. ಬಟ್ ಆದರೆ ಮನುಷ್ಯರು ತಿನ್ನೋದಿಲ್ಲ, ಬಾಳೆ ಕೊನೆ ಬರುತ್ತೆ ಬಟ್ ಮನುಷ್ಯರು ತಿನ್ನೋದಿಲ್ಲ. ಸೊ ಅದಕ್ಕೆ ಏನಂತಾರೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ ಆಯಿತಾ. ನೆಕ್ಸ್ಟ್ ಒಂದಿನ ಹೇಳ್ತೀನಿ ನಿಮಗೆ ಅದಕ್ಕೆ ಏನಂತಾರೆ ಅಂತ ಹೇಳ್ಬಿಟ್ಟು. ಗೊತ್ತಿಲ್ಲದವರಿಗೆ ನಾ ಮತ್ತೊಂದು ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ, ಓಕೆನಾ. ಅಷ್ಟು ದೊಡ್ಡದಾಗಿ ಬೆಳೆಯುತ್ತೆ, ಸೇಮ್ ಟು ಸೇಮ್ ಇದು ಬಾಳೆ ಹೆಡೆ ಎಲ್ಲ ಸೇಮ್ ಟು ಸೇಮ್ ಇರುತ್ತೆ. ಇಲ್ಲಿ ಇದಕ್ಕೆಲ್ಲ ಕಡಿದು ಊಟಕ್ಕೆಲ್ಲ ಯೂಸ್ ಮಾಡ್ಬೋದು. ಬಟ್ ಈ ರೀತಿ ಇರುತ್ತೆ ನೋಡಿ. ಅಲ್ಲಿ ಕೊನೆ ಉಂಟು ಬಿದ್ದಿರುವುದು ಅಲ್ಲಿ. ಅದೇ ಒಂದು ಗಾಡಿಗೆ ರಭಸಕ್ಕೆ ಎಲ್ಲ ಚಲಾಪಿಲ್ಲಿ ಆಗಿಬಿಟ್ಟಿದ್ದಾವೆ.